ಧರ್ಮಸ್ಥಳ ಶವಶೋಧ ಕ್ಲೈಮ್ಯಾಕ್ಸ್ಗೆ ಮಾಜಿ ಕೇಂದ್ರ ಸಚಿವ, ಕಾಂಗ್ರೆಸ್ ಪಕ್ಷದ ಹಿರಿಯ ರಾಜಕಾರಣಿ ಬಿ ಜನಾರ್ದನ ಪೂಜಾರಿ ಅವರು ಪ್ರವೇಶ ಪಡೆದಿದ್ದಾರೆ. ಪೂಜಾರಿಯವರು ನಿನ್ನೆ ಮಾಧ್ಯಮ ಹೇಳಿಕೆ ನೀಡಿ ತನ್ನ ಭಾಷಣದಲ್ಲಿ ಶವಶೋಧ ಪ್ರಕರಣವನ್ನು ಧರ್ಮಸ್ಥಳ ಹೊರತಾದ ಚರ್ಚ್ ಮಸೀದಿಗಳಿಗೂ ವಿಸ್ತರಿಸಿ ಧರ್ಮಸ್ಥಳದ ಆಡಳಿತಕ್ಕೆ ತನ್ನ ಸ್ಥಮಿತವಿಲ್ಲದ ಬೆಂಬಲ ಸೂಚಿಸಿದ್ದಾರೆ.
ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರೇ, ನಿಮ್ಮ ಒಟ್ಟಿಗೆ, ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ, ಜಗತ್ತಿದೆ. SIT ಅವರೇ, ಮುಖ್ಯಮಂತ್ರಿಯವರೇ, ಏನು ಮಾಡ್ತಿದ್ದೀರಿ? ಧರ್ಮಸ್ಥಳದ ಹೆಸರು ಹಾಳಾಗ್ತಾ ಇದೆ, ಯಾಕೆ ಬಾಯಿ ಬಿಡುವುದಿಲ್ಲ? ಮುಖ್ಯಮಂತ್ರಿಯವರೇ, ಹಾಗೆ ಕೆಲಸವನ್ನು ಮಾಡಿಕೊಂಡು ಹೋಗ್ತಿದ್ದೀರಿ. ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ, ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಸತ್ತ ಕೂಡಲೇ ಅವರನ್ನು ಹೂತಿಡುವಂತಹ ಕೆಲಸ ಆಗ್ತಾ ಇದೆ. ಅದು ಭಾರತದ ಸಂಸ್ಕೃತಿ.
ಪೂಜಾರಿಯವರು ಧರ್ಮಸ್ಥಳ ಶವ ಶೋಧದ ವಿಷಯದಲ್ಲಿ ಚರ್ಚ್ ಮತ್ತು ಮಸೀದಿಯನ್ನು ಎಳೆದು ತಂದದ್ದು ಖಂಡನೀಯ, ಅದು ಅವರಿಗೆ ಈ ಇಳಿ ವಯಸ್ಸಿನಲ್ಲಿ ಅಗತ್ಯ ಇರಲಿಲ್ಲ ಎಂದು ಮಾಜಿ ಮೇಯರ್ ಕೆ ಅಶ್ರಫ್ ಹೇಳಿದ್ದಾರೆ. ಮಾಜಿ ಮೇಯರ್ ಅಶ್ರಫ್ ಅವರನ್ನು Abbakka TV ಸಂಪರ್ಕಿಸಿದಾಗ ಅವರು ಮಾಧ್ಯಮಕ್ಕೆ ಹೇಳಿಕೆ ನೀಡಿದ್ದು ಹೀಗೆ.
ನೋಡಿ, ನಿಲುವು ಅಂತ ಹೇಳಿದ್ರೆ ಧರ್ಮಸ್ಥಳದ ವಿಷಯದಲ್ಲಿ ನಮ್ಮನ್ನು ಹೇಳುವುದು ಸರಿಯಲ್ಲಲ್ಲ ಅವರು. ಈಗ ಮಸ್ಜಿದಲ್ಲಿ, ಚರ್ಚೆಯಲ್ಲಿ, ಕೋಂಪು ತಂತ್ರೆಯಲ್ಲಿ ಅದು ನಮ್ಮ ದಾಖಲೆ ಪ್ರಕಾರ ಯಾವ್ದು ಆತ್ಮಹತ್ಯೆ ಕೇಸ, ಕೊಲೆ ಕೇಸನ್ನು ನಾವು ಮಾಡಲ್ಲ. ಯಾವ್ದಿದ್ರೆ ಕೂಡ ನಾವು ಇದು ಮಾಡುವಾಗ ನಮ್ಮ ದಾಖಲೆ ಇರ್ತದೆ ಅಲ್ಲಿ.
ಅಂದ್ರೆ ದಫನ ಮಾಡೋ ಬಗ್ಗೆ
ದಾಖಲೆ ಇರ್ತದೆ ನಮಗೆ.
ಹ್ಮ್
ಅದು ತೀವ್ರವಾಗಿ ನಮ್ಮ ಎಲ್ಲ ಇಡೀ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಒಂದು ತೀವ್ರವಾಗಿ ನೋವು ಉಂಟಾಗಿದೆ ಅವರ ಮಾತಲ್ಲಿ.
ಓಹೋ ಹಾ.
ಇವಾಗ ನೋಡಿ, ನಾವು ಯಾರಾದ್ರೂ ಅದ್ರ ವಿರೋಧವಾಗಿ ಮಾತಾಡದೆ ಇಡೀ ಮುಸ್ಲಿಂ ಸಮುದಾಯ ಏನಾದ್ರೂ ಮಾತಾಡದೆ ಸರಿ, ನಾವು ಅಂತವಿ ಅದ್ರಲ್ಲಿ ನಾವು ಹೋಗ್ತಲ್ಲ, ಅವ್ರವ್ರು ನೋಡ್ಕೊಳ್ತಾ ಇದ್ದಾರೆ.
ಹ್ಮ್
ಏನು ಧರ್ಮಸ್ಥಳ ಹೆಗ್ಗಡೆಗೆ ಅವರು ಸಪೋರ್ಟ್ ಮಾಡಿದ್ರೆ ಮಾಡ್ಲಿ, ಅದಕ್ಕೆ ನಮ್ಗೆ ಏನು ಅಭ್ಯಂತರ ಇಲ್ಲ.
ಹ್ಮ್
ಅದನ್ನು ನಮ್ಮ ಇದ್ರಲ್ಲಿ ತರುದು ಸರಿ ಅಲ್ಲಲ್ಲ.
ಹ್ಮ್
ಅದು ನಾವು ತೀವ್ರವಾಗಿ ಅವರ ವಿರುದ್ಧ ಅದು ಖಂಡನೆ ಮಾಡ್ತಾ ಇದ್ದೇವೆ.
ಹ್ಮ್ ಈಗ ಪೂಜಾರಿ ಅವರು ಇಳಿ ವಯಸ್ಸಿನವರು ಅನ್ನುವ ಒಂದು ಕ್ಷಮೆ ಏನಾದ್ರು ನಿಮ್ದು ಇದೆಯಾ, ಅಥವಾ ಈಗ ಬೇರೆಯವ್ರದ್ದಾದ್ರೆ ನೀವು ಹೋರಾಟ ಖಂಡಿತ ಆಗ್ತಾ ಇತ್ತಾ?
ನೋಡಿ, ವಾರ್ಡ್ ಅಂತ ಹೇಳಿದ್ರೆ, ಹಿರಿಯ ಅಂತ ಹೇಳಿದ್ರೆ ಅವರದ್ದು ಅವರ ಇದಲ್ಲ, ಅವರ ಮನೆಯವರು ಕೂಡ ಅವರಿಗೆ ಒಂದು ಇದು ಮಾಡ್ಬೇಕಂತ ಹೇಳಿಕೆ ಕೊಡೋದ್ ರೀತಿಯಲ್ಲಿ ನೋಡ್ಕೊಳ್ಬೇಕು.
ಹ್ಮ್
ಅವರು ಈ ರೀತಿ ಮಾತಾಡೋದು ಹೇಳಿದ್ರೆ ಅವರು ಹಿರಿಯವರು ಅದೆಲ್ಲ ಸರಿ, ಅದು ಇಂಥ ಇದು ಮಾತಾಡುವಾಗ ಅವ್ರಿಗೆ ಅದು ಗೊತ್ತಾಗಲ್ವಾ? ಮಸ್ಜಿದ್ ಬಿಸಿಲಲ್ಲಿ ಮಾತಾಡುವಾಗ ನಾವು ಒಬ್ಬನಲ್ಲ, ಇಡೀ ಸಮುದಾಯಕ್ಕೆ ನೋವಾಗಿದೆ ಅದು.
ಹ್ಮ್
ನಾವೇನು ಅದ್ರಲ್ಲಿ ಏನು ನಮ್ಮ ಮಧ್ಯದಲ್ಲಿ ಏನು ಕದ್ದು ಮುಚ್ಚಿ ಏನು ನಾವು ದಫನ್ ಮಾಡುದಿಲ್ಲ ಅಲ್ಲಿ.
ಹ್ಮ್
ಯಾವ್ದಿದ್ರು ಕೂಡ ವೆನ್ಲಾಕಲ್ಲಿ ಅನಾಥ ಶವ ಇದ್ರು ಕೂಡ ಅಲ್ಲಿ ನಮಗೆ ರಿಪೋರ್ಟ್ ಮಾಡ್ತಾರೆ, ರೈಟಿಂಗ್ ಅಲ್ಲಿ ಕೊಡ್ತಾರೆ ನಮಗೆ, ಇಂಥ ಅನಾಥ ಶವ ಇದೆ ಏನಾದ್ರು ತಗೊಂಡು ಹೋಗಿ ಅಂತ. ನಾವು ರೈಟಿಂಗ್ ಅಲ್ಲಿ ತಕೊಂಡು ರೆಕಾರ್ಡ್ ಮಾಡಿಕೊಂಡು ಅಲ್ಲಿ ದಫನ್ ಮಾಡ್ತಾ ಇದ್ದೇವೆ
ಹ್ಮ್
ಅಂತ ಇದೆ. ಧರ್ಮಸ್ಥಳದ ಇಶ್ಯೂ ಬೇರೆ ಅಲ್ಲ. ಧರ್ಮಸ್ಥಳ ಯಾವ ದೇವಸ್ಥಾನದಲ್ಲಿ ಕೂಡ ಇಲ್ಲಿ ಯಾವ ದೇವಸ್ಥಾನದಲ್ಲಿ ಕೂಡ ದಫನ್ ಮಾಡದಂತ ಮಾಡ್ತಾರಾ?
ಅದೇ ಸಂಸ್ಕೃತಿ ಹೇಳ್ತಾರೆ ಅವರು. ಅದೇ ಸಂಸ್ಕೃತಿ ಹೇಳ್ತಾರೆ ಅವರು.
ಎಲ್ಲಿ ಎಲ್ಲಿ ಸಂಧಿ ಯಾವ ದೇವಸ್ಥಾನದಲ್ಲಿ ದಫನ್ ಮಾಡ್ತಾರೆ ಹೇಳಿ?
ಹ್ಮ್ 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 ಹ್ಮ್
ಯಾವ್ದಾದ್ರು ದೇವಸ್ಥಾನ ಧರ್ಮಸ್ಥಳ ಬಿಡಿ, ಎಲ್ಲಿ ಯಾವುದೇ ದೇವಸ್ಥಾನದಲ್ಲಿ ದಫನ್ ಕಾರ್ಯ ಮಾಡ್ತಾರಾ? ಇಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅವ್ರು ಸರಿಯಲ್ಲ. ಅದು ಅವ್ರ ಹಿರಿಯ ವಯಸ್ಸಾದ್ರೂ ಕೂಡ ಅದು ಸರಿಯಲ್ಲ ಮಾತಾಡಿದ್ದು.
ಹ್ಮ್ ಹ್ಮ್
ಅದು ತುಂಬಾ ನೋವಾಗಿದೆ ನಮಗೆ. ಅದು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ.
ಹ್ಮ್. Okay sir, thank you, thank you.
Okay.